ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, the art of letting go. ಏನಿದು ಆರ್ಟ್ ಆಫ್ ಲೆಟ್ಟಿಂಗ್ ಗೋ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿಂದ ನಮ್ಗೆ ಏನನ್ನ ಹೇಳ್ಕೊಡ್ತಾರೆ? ಕಾಯಿನ್ಸನ್ನು ಕಲೆಕ್ಟ್ ಮಾಡೋದು, ಬುಕ್ಸನ್ನು ಕಲೆಕ್ಟ್ ಮಾಡೋದು, ಕಾಮಿಕ್ಸನ್ನು ಕಲೆಕ್ಟ್ ಮಾಡೋದು, ಎಲ್ಲವನ್ನು ಕಲೆಕ್ಟ್ ಮಾಡೋದನ್ನು ಹೇಳ್ಕೊಡ್ತಾ ಹೋಗ್ತಾರೆ. ಆದರೆ ಬಿಟ್ಕೊಡೋದನ್ನ ಯಾವತ್ತಾದ್ರೂ ಹೇಳ್ಕೊಟ್ಟಿದಾರಾ? ಹಾಗಾಗಿ ನಾವು ಇವತ್ತು ಯಾವ ಮಟ್ಟಕ್ಕೆ ಹೋಗಿದೀವಪ್ಪ ಅಂತ ಹೇಳಿದ್ರೆ, ಯಾರಾದರೂ ನಮ್ಮ ಜೀವನದಿಂದ ಬಿಟ್ಟು ಹೋಗ್ತಾ ಇದ್ದಾರೆ, ಯಾವುದಾದ್ರೂ ಒಂದು ನಮ್ಮ ಕೈಯಲ್ಲಿ ಕಂಟ್ರೋಲ್ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನಸ್ಥಿತಿ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ನಮ್ಮ ಪರಿಸ್ಥಿತಿ ಎಷ್ಟರ ಮಟ್ಟಕ್ಕೆ ಹೋಗ್ಬಿಡುತ್ತೆ ಅಂತ ಹೇಳಿದ್ರೆ ನಮಗೆ ಯಾವುದ್ರ ಮೇಲೆ ಕೂಡ ಕಂಟ್ರೋಲ್ ಇರಲ್ಲ. ಆದರೆ ಈ ಕಂಟ್ರೋಲನ್ನು ಹೇಗೆ ತಗೊಳ್ಳೋದು, art of letting go ಹೇಗೆ ಶುರು ಮಾಡೋದು ಅಂತ ಹೇಳಿದ್ರೆ, ನೋಡಿ, ಮೊದಲನೇದಾಗಿ ಕೆಲವು ವಿಷಯಗಳನ್ನು ನಾವು ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಒಂದು ಮಾತ್ರ ನಿಜ, ಇದು ಯಾವುದು ಪರ್ಮನೆಂಟ್ ಅಲ್ಲ. ಇಲ್ಲಿ ನಿಮ್ಮ ಮುಂದೆ ಕೂತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ, ಯಾವ ಕ್ಷಣ ಯಾವ ಗಳಿಗೆ ನನ್ನ ಕಡೆ ದಿನ ಅಂತ ನನಗೂ ಗೊತ್ತಿರಲ್ಲ. ಯಾವುದನ್ನ ನಾವು ನೋಡ್ತಾ ಇದ್ದೀವಿ, ಮುಟ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ ಕೂಡ ಯಾವುದು ಈ ಭೂಮಿ ಮೇಲೆ ಪರ್ಮನೆಂಟ್ ಅನ್ನೋದು ಇದ್ದೇ ಇಲ್ಲ. ಅಂಥದ್ರಲ್ಲಿ ಸಂಬಂಧಗಳು ಯಾವುದೋ ಒಂದು ರೀತಿ ನಮಗೆ ಪಾಠ ಕಲಿಸ್ಲಿಕ್ಕೆ ಬರುತ್ತೆ. ಆ ಸಂಬಂಧಕ್ಕೆ ಟೈಮು, ಡ್ಯೂರೇಷನ್ ನಾವು ಯಾರೂ ಅಲ್ಲ ಫಿಕ್ಸ್ ಮಾಡೋಕ್ಕೆ. ಕೆಲವು ಸಂಬಂಧಗಳು ನಾವು ಸಾಯೋ ತನಕ ನಮ್ಮ ಜೊತೆಯಲ್ಲಿ ಇರುತ್ತೆ. ಆದರೆ ಕೆಲವು ಸಂಬಂಧಗಳು ಎಷ್ಟೊಂದು ಒಳ್ಳೆ ಮೆಮೊರೀಸನ್ನು ತರುತ್ತೆ, ಎಷ್ಟೊಂದು ಒಳ್ಳೆ ಸಿಹಿಯಾದ ಸಂಗತಿಗಳನ್ನು ತರುತ್ತೆ. ಆದರೆ ಅದು ಹೋದ್ಮೇಲೆ ನಮಗೆ ಆ ಅಕ್ಸೆಪ್ಟ್ ಮಾಡಿ ಬಿಟ್ಕೊಡೋದನ್ನು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಕೆಲವು ಸತಿ ಅದನ್ನು ಬಿಟ್ಕೊಡೋದೇ ಉತ್ತಮ. ಯಾವುದನ್ನು ನಾವು ಹೆಚ್ಚಾಗಿ ಹಿಡಿತಾ ಹೋಗ್ತೀವೋ ಅದು ನಮಗೆ ಹರ್ಟ್ ಆಗ್ತಾ ಹೋಗುತ್ತೆ, ಬಿಡೋದ್ರಿಂದ ನಾವು ದೊಡ್ಡೋರಾಗ್ತಾ ಹೋಗ್ತೀವಿ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾವತ್ತೂ ತಿಳ್ಕೊಳ್ಳಿ, ನಾವು ಯಾರ ಹತ್ರ ಹೋಗ್ಬಿಟ್ಟು ನನಗೆ ನೀನಿಲ್ಲ ಅಂತ ಹೇಳಿದ್ರೆ ನನ್ನ ಜೀವನ ಇಲ್ಲ ಅಂತ ಯಾವತ್ತು ಆ ವೀಕ್ನೆಸ್ಸನ್ನು ಬಿಟ್ಕೊಡ್ತೀರೋ ಅವತ್ತು ಎಂಥದೇ ಒಳ್ಳೆ ವ್ಯಕ್ತಿಯಾಗಿರಲಿ, ಇವತ್ತು ಕೂತ್ಕೊಂಡು ನಿಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೀನಿ, ನೀನಿಲ್ಲ ಅಂದ್ರೆ ನನಗೆ ಇರೋಕ್ಕೆ ಆಗಲ್ಲ ಅಂತ ನನ್ನ ಹತ್ರನೂ ನಿಮ್ಮ ವೀಕ್ನೆಸ್ಸನ್ನು ಬಿಟ್ಕೊಟ್ರೆ ಖಂಡಿತವಾಗೂ ಎಂತಹ ಒಳ್ಳೆ ವ್ಯಕ್ತಿಯಾದರೂ ಅವರು ಮ್ಯಾನುಪ್ಲೇಟನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾರು ಅಪ್ರಿಷಿಯೇಟ್ ಮಾಡಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಯಾವ ವಸ್ತು ಒಂದು ಇರುತ್ತೋ, ಸದಾ ಇರುತ್ತೋ ಅದಕ್ಕೆ ನಾವು ಬೆಲೆ ಕೊಡಲ್ಲ. ಯಾವಾಗ ಆ ಲ್ಯಾಕ್ ಇರುತ್ತೆ ಆಗ ನಾವು ಅದಕ್ಕೆ ಬೆಲೆ ಕೊಡ್ತಾ ಹೋಗ್ತೀವಿ. ಹಾಗಾಗಿ ನಮ್ಮ ಮೌಲ್ಯತೆಯನ್ನು ನಾವು ಹೇಗೆ ತೋರಿಸ್ಕೊಳ್ಳೋದು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ನಾವು ಬ್ಯುಸಿಯಾಗಿರಬೇಕು, ನಮ್ಮ ಲೈಫಲ್ಲಿ ನಾವು ಬ್ಯುಸಿಯಾಗಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಜೀವನವೇ ಅವರನ್ನ ಇಂಪ್ರೆಸ್ ಮಾಡೋದಾಗಿರ್ಬೋದು, ಅವ್ರ ಜೊತೆ ಇರೋದಾಗಿರ್ಬೋದು, ಇದಾಗ್ತಾ ಹೋಗ್ಬಿಡುತ್ತೆ. ಮೊದಲೇ ನಂತರ ಏನಪ್ಪ ಅಂತ ಹೇಳಿದ್ರೆ, ನೋಡಿ, ಅದನ್ನೇ ಹೇಳಿದೆ, ಯಾವುದು ಪರ್ಫೆಕ್ಟಾಗಿ ಯಾವುದೂ ಇರಲ್ಲ. ಎಷ್ಟೋ ಸತಿ ನಾವು ಅನ್ಕೋತೀವಿ, ನನ್ನ ರೀತಿ ಅವ್ರು ಯಾಕೆ ಯೋಚನೆ ಮಾಡ್ತಾಯಿಲ್ಲ, ನಾನು ಪ್ರೀತಿ ಮಾಡಿದಷ್ಟು ಯಾಕೆ ನನಗೆ ಪ್ರೀತಿ ಮಾಡ್ತಾಯಿಲ್ಲ, ನಾನು ಕೊಡತಕ್ಕಂತಹ ಪ್ರೀತಿ ನನಗೆ ಯಾಕೆ ವಾಪಸ್ ಕೊಡಲ್ಲ ಅಂತ ಹೇಳಿದ್ರೆ, ನೀವು ಬೇರೆ ವ್ಯಕ್ತಿ, ಆತ ಬೇರೆ ವ್ಯಕ್ತಿ, ಅಥವಾ ಆಕೆ ಬೇರೆ ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ನಾವೆಲ್ಲರೂ ಇಂಪರ್ಫೆಕ್ಟು. ಎಷ್ಟೋ ಜನ ನಾವು ನೋಡಿದೀವಿ ಅಲ್ವಾ, ಟಾಪ್ ಗ್ರೇಡ್ ಮಾಡೆಲ್ಸ್ ಇರ್ತಾರೆ, ಎಷ್ಟೋ ಜನ ಟಾಪ್ ಹೀರೋಯಿನ್ ಇರ್ತಾರೆ, ಹೀರೋಗಳಿರ್ತಾರೆ. ಆದರೆ ಅವ್ರು ಯಾಕೆ ಸಿಂಗಲ್ ಆಗಿರ್ತಾರೆ? ಯಾಕಂತ ಹೇಳಿದ್ರೆ ನಮಗೆ ಯಾವುದು ಪರ್ಫೆಕ್ಟ್ ಅನ್ಸತ್ತೋ ಅದು ನಮಗೆ ಫಾರಿನ್ ಸಬ್ಸ್ಟೆನ್ಸ್ ಥರ, ನಮಗೆ ಅದ್ರ ಜೊತೆಗೆ ರಿಲೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಮಗೆಲ್ಲರೂ ಇಂಪರ್ಫೆಕ್ಟು, ನಮಗೆಲ್ಲವೂ ಮೂಗು ಪರ್ಫೆಕ್ಟ್ ಆಗಿರಬೇಕು, ಕಣ್ಣು ಪರ್ಫೆಕ್ಟ್ ಆಗಿರಬೇಕು, ತುಟಿ ಪರ್ಫೆಕ್ಟ್ ಆಗಿರಬೇಕು, ಬಾಡಿ ಪರ್ಫೆಕ್ಟ್ ಆಗಿರಬೇಕು ಅಂತ ಹೇಳಿದ್ರೆ ಅವ್ರ ಜೊತೆ ನಾವು ರಿಲೇಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇರಲ್ಲ. ಹಾಗಾಗಿ ಇಂಪರ್ಫೆಕ್ಷನನ್ನು ನಾವು ತಗೊಳ್ತಾ ಹೋಗಬೇಕಾಗತ್ತೆ. ಯಾರು ಹೇಗೆ ಇರ್ತಾರೋ ಹಾಗೆ ಅವರನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿಬಿಡಿ. ಯಾವಾಗ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತೀವೋ ನಮ್ಮ ಮನಸ್ಸಿನ ಮೇಲೆ ಅದು ತುಂಬ ಅಗಾಧವಾದ ನೋವನ್ನು ಆಗ್ತಾ ಹೋಗುತ್ತೆ. ಮತ್ತು ಯಾರಿಗೆ ಇಷ್ಟ ಇರಲ್ವೋ, ನಿಮ್ಮ ಜೊತೆ ಇರಬೇಕು ಅಂತ ಇಷ್ಟ ಇರಲ್ವೋ ಅವ್ರನ್ನ ಬೇಲಾಡಲಿಕ್ಕೆ ಹೋಗಬೇಡಿ. ಏನನ್ನ ಬೇಕಾದರೂ ನಾವು ಬದಲಾಯಿಸ್ಬೋದು, ಆದರೆ ಸಂಬಂಧವೊಂದಲ್ಲಿ ಭಿಕ್ಷೆ ಬೇಡಿ ನನ್ನ ಜೊತೆ ಇರು ಅಂತ ಕೇಳಿದ್ರೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ನಾವು ಒಂದನ್ನು ಅರ್ಥ ಮಾಡ್ಕೋಬೇಕು, ಯಾವಾಗ ಯಾರಾದರೂ ನಮ್ಮ ಜೀವನದಿಂದ ಬಿಟ್ಟು ಹೋಗಬೇಕು ಅಂತ ಹೇಳಿದ್ರೆ ಸಂತೋಷವಾಗಿ ಖುಷಿಯಾಗಿ ಅವರ ಜೊತೆ ಇದ್ದತಕ್ಕಂತಹ ನೆನಪು ಜೊತೆ ಕಳ್ಸ್ಕೊಟ್ಬಿಡಿ. ಯಾವಾಗ ನೀವು ಬೇಲಾಡ್ತೀರಾ, ಇದು ಮಾಡ್ತೀರಾ, ಅದು ಒಂದು ನಿಮಗೆ ಚೇಸ್ ಮಾಡಬೇಕು ಅನ್ನೋ ಥ್ರಿಲ್ ಸಿಗ್ತಾ ಹೋಗುತ್ತೆ. ಯಾವಾಗ ಅದು ಸಿಗತ್ತೋ ಯಾವತ್ತೋ ಹತ್ರ ಒಂದು ದಿನ ಸಿಕ್ಕೇ ಸಿಗತ್ತೆ ಅನ್ನೋ ಒಂದು ಹೋಪ್ ಇರುತ್ತೆ. ಹಾಗಾಗಿ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾರು ನಿಮ್ಮ ಜೀವನದಲ್ಲಿ ಇರಬೇಕು ಅಂತ ಇರ್ತಾರೆ, ಅವ್ರು ಇದ್ದೇ ಇರ್ತಾರೆ. ನೋಡಿ, ಪ್ರೀತಿ ಅನ್ನೋದು ಬರುತ್ತೆ ಹೋಗುತ್ತೆ. ಎಷ್ಟೋ ಸತಿ ನಾವು ಒಬ್ಬರ ವ್ಯಕ್ತಿಯನ್ನು ಕಳ್ಕೊಂಡಿರ್ತೀವಿ, ಮತ್ತೆ ನಾವು ನನ್ನ ಜೀವನದಲ್ಲಿ ಪ್ರೀತಿ ಸಿಗಲ್ಲ ಅಂತ ಅನ್ಕೊಂಡಿರ್ತೀವಿ, ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂತ ಟೈಮಲ್ಲಿ ನಮ್ಮ ಜೀವನದಲ್ಲಿ ಇನ್ನೊಂದು ವ್ಯಕ್ತಿ ಬಂದೇ ಬರ್ತಾರೆ. ಹಾಗಾಗಿ ಯಾವುದೂ ಪರ್ಮನೆಂಟ್ ಅಲ್ಲ, ಯಾವ ವಿಷಯವೂ ಪರ್ಮನೆಂಟ್ ಅಲ್ಲ. ಇವತ್ತು ನಿಮ್ಗೆ ದುಃಖ ಆಗ್ತಿದೆ ಅಂತ ಹೇಳಿದ್ರೆ ನಾಳೆ ನಿಮಗೆ ಸಂತೋಷ ಆಗೇ ಆಗ್ತಾ ಇರುತ್ತೆ. ಹಾಗಾಗಿ ಬಿಟ್ಕೊಟ್ಟು ಬಿಡೋದನ್ನ ಕಲ್ತ್ಕೊಳ್ಳಿ. ಯಾವತ್ತೂ ಅಷ್ಟೇ, ಯಾವುದನ್ನು ಹಿಡಿತಾ ಹೋಗ್ತೀರೋ ಅದು ನಿಮ್ಮ ಜೀವನದಲ್ಲಿ ಒಂದು ಆಘಾತವನ್ನ ಸೃಷ್ಟಿ ಮಾಡ್ತಾ ಹೋಗುತ್ತೆ. ಕೆಲವರು ಇರಬೇಕು ಅಂತಿದ್ರೆ ಇರ್ತಾರೆ, ಹೋಗ್ಬೇಕು ಅಂತಿದ್ರೆ ಹೋಗ್ತಾರೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಮನಸ್ಸನ್ನ ಬಾಗಿಲು ತೆಗೆದಿಟ್ಬಿಟ್ಟಿರಿ. ಬರೋರು ಬರ್ಬೋದು, ಹೋಗೋರು ಹೋಗ್ಬೋದು. ಆದ್ರೆ ನಿಮ್ಮ ಮೇಲೆ ನಿಮಗೆ ಹೆಚ್ಚಾಗಿ ಪ್ರೀತಿ ಇದ್ರೆ ಯಾರಿರ್ಲಿ ಬಿಡ್ಲಿ, ನಿಮ್ಮ ಜೀವನದಲ್ಲಿ ನೀವು ಅವರ ಜೀವನಕ್ಕೆ ವ್ಯಾಲ್ಯೂಯನ್ನು ಆ್ಯಡ್ ಮಾಡ್ತಾ ಹೋಗ್ತೀರಾ. ಅಥವಾ ಅವರು ನಿಮ್ಮ ಜೀವನದಲ್ಲಿ ಇಲ್ಲ ಅಂತ ಹೇಳಿದ್ರು ನಿಮಗೆ ಅದು ಯಾವುದೇ ರೀತಿಯ ಶಾಲೋನೆಸ್ ಕಾಣಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.